ನಮಸ್ತೆ. ಗಣೇಶ್ ರಾವ್ ಸಾರು ತುಂಬಾ ಅದ್ಭುತವಾದ ಅಭಿನಯ ನೀಡಿದ್ದಾರೆ. ಪೌರಾಣಿಕ ಸಿನಿಮಾಗಳು ಬರೋದು ತುಂಬಾ ಕಡಿಮೆ. ಅಂತದ್ರಲ್ಲಿ ಪೌರಾಣಿಕ ಸಿನಿಮಾಕ್ಕೆ ಸಾಹಸಕ್ಕೆ ಕೈ ಹಾಕಿದಾರೆ ಅಂದ್ರೆ ಅವರಿಗೆ ತುಂಬಾ, ಅವ್ರು ತುಂಬಾ ಗ್ರೇಟು. ಅದ್ಭುತವಾಗಿ ಅಭಿನಯ ನೀಡಿದ್ದಾರೆ. ಕನ್ನಡ ಸಿನಿಮಾನ ಚಿತ್ರಮಂದಿರಲ್ಲೇ ಬಂದು ನೋಡಿ. ಕನ್ನಡ ಸಿನಿಮಾ ಸಕ್ಸಸ್ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. All the best.
ಅಭಿಮಾನಿಗಳಿಗೆ ನಮಸ್ಕಾರ. ತಾರಕೇಶ್ವರ ಸಿನಿಮಾ ನೋಡಿ ಹೊರಗೆ ಬರ್ತಾ ಇದ್ದೀನಿ. ಒಳ್ಳೆ ಜನ ಸೇರಿದ್ದಾರೆ. ಕುರುಕ್ಷೇತ್ರ ಆದ್ಮೇಲೆ ಬರ್ತಾ ಇರ್ತಕ್ಕಂಥ ಪೌರಾಣಿಕ ಚಿತ್ರ. ಗಣೇಶ್ ರಾವ್ ಅವರು ಬಹಳ ಕಷ್ಟಪಟ್ಟು ಈಶ್ವರ ಮತ್ತು ತಾರಕೇಶ್ವರ ಎರಡೂ ಪಾತ್ರಗಳನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪೌರಾಣಿಕ ಸಾಮಾಜಿಕ ಸಿನಿಮಾಗಳೇ ಗೆಲ್ಲದೆ ಇರೋ ಈ ಸಂದರ್ಭದಲ್ಲಿ ಪೌರಾಣಿಕ ಸಿನಿಮಾ ಮಾಡಿ ಗೆಲ್ಲಬೇಕು ಅನ್ನೋ ಆಸೆಯಿಂದ ಅವರು ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನಾನು ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ ಮಾಡೋದಿಷ್ಟೇ, ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಸಿ ಅಂತ ವಿನಂತಿ ಮಾಡ್ಕೊಳ್ತೀವಿ.
ಗಣೇಶ್ ರಾವ್ ಅವರು ಸೂಪರ್ ಹಿಟ್ ಮಾಡಿದ್ದಾರೆ ಸಿನಿಮಾ. ಇವತ್ತು ಕೂಡ ಅವರು ನೆನೆಸ್ಕೊಂತೀವಿ. ಯಾವಾಗಲೂ ಕೂಡ ಸೂಪರ್ ಹಿಟ್ ಸಿನಿಮಾ. ಅವ್ರ ಆಕ್ಷನ್ ಅಲ್ಲಿ ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವಾಗ ನೆಗೆಟಿವ್ ಪಾತ್ರದಲ್ಲಿ ನೋಡ್ತಿದ್ದೀವಿ ಗಣೇಶ್ ರಾವ್ನ, ಎರಡು ಪಾತ್ರದಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ನಿಮ್ಗೆ?
ಪೌರಾಣಿಕ ಕಥೆ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಈಗ ಎಲ್ಲ ಲಾಂಗು ಮಚ್ಚೋನ ಕಾಲದಲ್ಲಿ ಪೌರಾಣಿಕ ಕಥೆ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ.
ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ವಿಜೃಂಭಣೆಯಿಂದ ಮೂಡಿ ಬಂದಿದೆ. ಇದರಲ್ಲಿ ಗಣೇಶ್ ರಾವ್ ಕೇಸರ್ಕರ್ ಅವರು ವಿಭಿನ್ನ ವಿಭಿನ್ನವಾದ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯಾಗಿ ಬಂದಿದೆ. ಈ ಸಿನಿಮಾ ಯಶಸ್ವಿ ಆಗ್ಲಿ. ಇಡೀ ಇಡೀ ಕರ್ನಾಟಕ ಜನತೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಅಂದ್ಬಿಟ್ಟು ಕೇಳ್ಕೊಂತೀನಿ. ಧನ್ಯವಾದ.
ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಗಣೇಶ್ ರಾವ್ ಸರ್ಗೆ ಇದು ಹೇಳ್ ಮಾಡಿಸಿದಂತ ಕ್ಯಾರೆಕ್ಟರ್. ಆಮೇಲೆ ಎಲ್ಲ ಪ್ರತಿಯೊಬ್ಬರದು ಕ್ಯಾರೆಕ್ಟರ್ ಎಲ್ಲ ಅದ್ಭುತವಾಗಿದೆ. ಸ್ಟೋರಿನೂ ಹಾಗೆ ಬರ್ತಿದ್ದಾರೆ. ತುಂಬಾ ವರ್ಷಗಳ ನಂತರ ಈ ತರ ಸಿನಿಮಾ, ಮತ್ತೆ ಪೌರಾಣಿಕ ಸಿನಿಮಾ ಥಿಯೇಟರ್ ನೋಡ್ತಾ ಇದೀವಿ. ತುಂಬಾ ಖುಷಿ ಆಗುತ್ತೆ. ನಮ್ ಕನ್ನಡ ಕನ್ನಡ ಇಂಡಸ್ಟ್ರಿ ಇಷ್ಟೊಂದು ಮುಂದಕ್ಕೆ ಹೋಗ್ತಾ ಇರೋದು ನಮ್ಗೆ ಹೆಮ್ಮೆಯ ವಿಚಾರ. ಆದಷ್ಟು ಎಲ್ಲರೂ ಬಂದು, ಪ್ರೇಕ್ಷಕರು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು. ಸಿನಿಮಾನಿ ಕನ್ನಡ ಸಿನಿಮಾನ ಬೆಳೆಸ್ಬೇಕಂತ ವಿನಂತಿ. ತುಂಬಾ ಚೆನ್ನಾಗಿದೆ ಸಿನಿಮಾ, ಅದ್ಭುತವಾಗಿದೆ.
ಹಾ.
ಅದ್ಭುತವಾದಂತ ಫಿಲಮ್. ಗಣೇಶ್ ಅವರು ಮಾಡಿರುವಂತ ಒಳ್ಳೆ ನಟರು. ಹಳೆ ಕಾಲದಲ್ಲಿ 12ನೇ ಶತಮಾನದಲ್ಲಿ ಹೆಂಗಿತ್ತು, ಆ ಕಾಲದಲ್ಲಿ ಕೂಡ ಇದೇ ಇದೆ, ಈ ಕಾಲದಲ್ಲಿ ಕೂಡ ಇದೇ ಇದೆ ಅಂತ ಖುಷಿ ಆಯ್ತು. ಗಣೇಶ್ ಸರ್ 100% 100 ದಿನ ಓಡಬೇಕು, ಖುಷಿ ಆಗ್ಬೇಕು. ನಮ್ಮ ಕರ್ನಾಟಕ ಸೇನೆಯಿಂದ ಬಂದಿದ್ದೀವಿ. ಬಸವರಾಜನ ಪಡ್ಕೋಟೆ ಅವರು ಬಂದಿದ್ದಾರೆ. ಜಯವಾಗಲಿ ನಮ್ಮ ಕರ್ನಾಟಕ ಸೇನೆ.
ತಾರಕೇಶ್ವರ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಪಿಕ್ಚರ್ ನೋಡ್ತಾ ಇದ್ರೆ ನಮ್ಗೆ ಬಬ್ರುವಾಹನ ಪಿಕ್ಚರ್ ನೋಡಿದಾಗ ಜ್ಞಾಪಕ ಬರುತ್ತೆ. ಹುಣಸೂರು ಕೃಷ್ಣಮೂರ್ತಿ ಅವರು ಡೈರೆಕ್ಷನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ನಮ್ಮ ಓಂಕಾರ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತೆ ಗಣೇಶ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ಚಿತ್ರ 100 ದಿನ ಓಡ್ಲಿ ಅಂತ ಹೇಳ್ಬಿಟ್ಟು, ಓಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಆಶಯ ಇದೆ. ಕನ್ನಡ ಚಿತ್ರಮಂದಿರದಲ್ಲೇ ಬಂದು ಎಲ್ಲಾ ಪ್ರೇಕ್ಷಕರು ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಕ್ಕಳು ಎಲ್ಲರೂ ಕೇಳ್ಕೊಂತೀನಿ. ಜೈ ಕರ್ನಾಟಕ, ಜೈ.
I just now saw the movie Tarakeshwara. It is very good. It is so great that we are getting mythological movies in this era. So the movie is very good. The graphics are very good. Great acting and the great storyline even. When you see the movie, you go to those days. The graphics are very good, and also the acting is very good. You want to see that movie in the theater. Experience it in the theater and you love it. Thank you.
ತುಂಬಾ ಚೆನ್ನಾಗಿದೆ ಸಿನಿಮಾನ, ದಯವಿಟ್ಟು ಮಿಸ್ ಮಾಡಬೇಡಿ, ಬಂದ್ ನೋಡಿ. ಯಾಕಂದ್ರೆ ಈ ಜನರೇಷನ್ ಅಲ್ಲಿ ಈ ತರ ಒಂದು ಮೈಥಾಲಜಿ ಕಾನ್ಸೆಪ್ಟ್ ಬರ್ತಾ ಇರೋದೇ ಕಡಿಮೆ ಆಗಿದೆ. ನಮ್ಮ ಈ ಜನರೇಷನ್ ಮಕ್ಕಳಿಗೆ ಇದನ್ನ ತೋರಿಸ್ಲೇಬೇಕು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದ್ ನೋಡಿ ಅಂತ ಕೇಳ್ಕೊತೀನಿ. All the best Tarakeshwara team.
ನಿಜವಾಗ್ಲೂ ಇಂಥ ಒಂದು ಸಿನಿಮಾ ಬಂದಿರೋದು ಕನ್ನಡದ ಒಂದು ಹೆಮ್ಮೆ ವಿಷಯ ಆಗಿದೆ. ಯಾಕಂದ್ರೆ ಬರೀ ಏನಂದ್ರೆ ಸಾಮಾನ್ಯ ಸಿನಿಮಾಗಳು ಬರ್ತಾ ಇದೆ, ಫ್ಯಾಮಿಲಿ ಬೇರೆ ಒಳ್ಳೆ ಸಂದೇಶ, ಈ ತರ ಸಿನಿಮಾಗಳು ಯುವ ಗೊತ್ತಿಲ್ಲದ ವಿಷಯನ ತೋರಿಸಿದ್ದಾರೆ. ಇದು ಬೇಕು, ಈಗ ಪ್ರೆಸೆಂಟ್ ಬೇಕು. ಯಾಕಂದ್ರೆ ನಾವು ಪಾಠ ಪುಸ್ತಕದಲ್ಲಿ ನೋಡ್ತಾ ಇರ್ತೀವಿ. ಸೊ ಈಗ ಒಂದು ದೃಶ್ಯವನ್ನು ನೋಡಿದ್ವಿ. ಒಳ್ಳೇದಾಗ್ಲಿ, ಎಲ್ಲರೂ ಬಂದು ಈ ಸಿನಿಮಾ ನೋಡ್ಲೇಬೇಕು. ಮತ್ತೆ ಈ ಪೌರಾಣಿಕ ಚಿತ್ರಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ವಿಷಯಗಳು ತುಂಬಾ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಪುರುಷೋತ್ತಮ್ ಸರ್ ಬಹಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಗಣೇಶ್ ರಾವ್ ಸರ್ ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಈ ಸಿನಿಮಾ ಗೆಲ್ಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಒಳ್ಳೇದಾಗ್ಲಿ ಸರ್.
ನಮ್ಮ ಗಣೇಶ್ ರಾವ್ ಅಭಿನಯಿಸಿರುವ ತಾರಕೇಶ್ವರ ಸಿನಿಮಾ ಚೆನ್ನಾಗಿದೆ. ತುಂಬಾ ದಿವಸ ಮೇಲೆ ಒಂದು ಪೌರಾಣಿಕ ಸಿನಿಮಾ ನೋಡಿದೆ. ಅವರು ನಿಜವಾಗ್ಲೂ ತಮ್ಮ ವಯಸ್ಸಿನ ಮರೆತು ಬಹಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಒಂದು ಡಬಲ್ ಆಕ್ಟಿಂಗ್ ಮಾಡಿದ್ದಾರೆ. ತಾರಕೇಶ್ವರನಾಗಿದ್ದಾರೆ, ಶಿವನಾಗಿದ್ದಾರೆ. ನಮ್ಮ ಪುರುಷೋತ್ತಮ್ ಸರ್ ಅವರ ನಿರ್ದೇಶನ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಸಿನಿಮಾಕ್ಕೆ ಜನಗಳು ಬರಬೇಕು, ನೋಡಿ ಜನಗಳು ಪ್ರೇರೇಪಿಸಬೇಕು ಜನಗಳಿಗೆ. ಇದರಿಂದ ಪ್ರೊಡ್ಯೂಸರ್ ಬಂದಿರ್ತಾರೆ, ಕಲಾವಿದರು ಕೂಡ ಬಂದಿರ್ತಾರೆ ನೋಡಕ್ ಹೋದ್ರೆ. ಸಿನಿಮಾ ಚೆನ್ನಾಗಿದೆ, ಪೌರಾಣಿಕ ಚಿತ್ರ, ಮಾಮೂಲಿ ಸಿನಿಮಾಗಳ ತರ ಇಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಉತ್ತೇಜನ ಕೊಡಿ ಅಂತ ಹೇಳಿ ನಾನು ನಿಮ್ಮಲ್ಲೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಎಲ್ಲ ಕಲಾವಿದರ ತಮ್ಮ ಪಾತ್ರನ ಬಹಳ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಧನ್ಯವಾದ.
ಏನಂದ್ರೆ ಒಂದು ಪೌರಾಣಿಕ ಒಂದು ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ಚೆನ್ನಾಗಿ ಮಾಡಿದ್ದಾರೆ ಎಲ್ರು. ಆಮೇಲೆ ಕೆಲವು ಪಾತ್ರಗಳು ಬಹಳ ವಿಭಿನ್ನವಾಗಿದೆ. ನನಗೆ ತುಂಬ ಈ ಇದರು ಹೀರೋ ಪಾತ್ರ ಇರುತ್ತೆ, ಅವರು ಹೈಲೈಟ್ ಅಲ್ಲಿ ಇರ್ತಾರೆ. ಅದಲ್ಲದೇನೆ ನನ್ಗೆ ಇಷ್ಟ ಆಗಿದೆ ಅಂದ್ರೆ ನಾರದನ್ ಪಾತ್ರ. ನಿಜವಾಗ್ಲೂ ಆ ನಾರದನ್ ಪಾತ್ರ ತುಂಬಾ ನನ್ಗೆ ಸಂತೋಷ ಕೊಡ್ತು. ಚೆನ್ನಾಗಿ ಮಾಡಿದ್ದಾರೆ. ಅದು ಸೈಜತೆ ನಿಜವಾಗ್ಲೂ ಆ ಪಾತ್ರಕ್ಕೆ ಅವರು ಆ ಪಾತ್ರಕ್ಕೆ ಏನ್ ತುಂಬಬೇಕು ತುಂಬಿ ಅದನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಇಂಥ ಚಿತ್ರಗಳು ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅಂತ ಇಂಥ ಚಿತ್ರ ಬಂದಿರೋದು ನಿಜವಾಗ್ಲೂ ಸಂತೋಷದ ವಿಷಯ. ಒಳ್ಳೇದಾಗ್ಲಿ, ಸಂತೋಷ.
ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಮೂಡಿ ಬಂದಿದೆ ಸಿನಿಮಾ, ಬಹಳ ಖುಷಿ ಆಯ್ತು. ಯಾಕಂದ್ರೆ ಪೌರಾಣಿಕ ಚಿತ್ರಗಳು ಬಹಳಷ್ಟು ಜನ ಆಗಿತ್ತು ಬಂದು ಕರ್ನಾಟಕಕ್ಕೆ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಗಣೇಶರಾವ್ ಕೇಸರ್ಕರ್ ಅವರು. ಎಲ್ಲ ತಂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಸಿನಿಮಾಗಳು ಬರಬೇಕು, ನಮ್ ಕನ್ನಡನು ಉಳಿಬೇಕು. ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ? ಯಾವ ಕ್ಯಾರೆಕ್ಟರ್?
ಗಣೇಶರಾವ್ ಕೇಸರ್ಕರ್ದು ಮತ್ತೆ ನಾರದ ಇದು ಚೆನ್ನಾಗಿ ಮಾಡಿದ್ದಾರೆ.
ತಾರಕೇಶ್ವರ ಸಿನಿಮಾ ತಾರಕಕ್ಕೇರಿದೆ. ಎಲ್ಲ ಆಡಿಯನ್ಸ್ ಬಂದು, ಎಲ್ಲ ನಮ್ಮ ಸಾರ್ವಜನಿಕರು ಮತ್ತೆ ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು, ಎಲ್ಲ ಕಲಾಭಿಮಾನಿಗಳು. ಮತ್ತೆ ಈ ಸಿನಿಮಾ ನೋಡಿದ್ರೆ ಅಪ್ಪಾಜಿ ನೋಡ್ದಂಗ ಆಯ್ತು. ಬಬ್ರುವಾಹನ ಮತ್ತೆ ಭಕ್ತ ಪ್ರಹ್ಲಾದ ಸಿನಿಮಾ ನೋಡ್ದಂಗ ಆಯ್ತು. ಪೌರಾಣಿಕ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾದಲ್ಲಿ ನೋಡಿ. ನಮ್ಮ ನಾಯಕ ನಟ ಗಣೇಶ್ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಪಾರ್ವತಿ ಪಾತ್ರದಲ್ಲಿ ನಮ್ಮ ಮಿಸ್ಟರ್ ಮಿಸಸ್ ಮನ್ಮಥ ಸಿನಿಮಾ ನನ್ಗೆ ಹೀರೋಯಿನ್ ಆಗಿದ್ಲು. ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಶುಭ ಆಗ್ಲಿ, ಎಲ್ಲ ಶುಭ ಕೋರ್ಲಿ.
ತಾರಕಾಸುರ ಒಂದು ಐತಿಹಾಸಿಕ ಚಿತ್ರ, ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಇಂತಹ ಚಿತ್ರ ಬಹಳ ಕಡಿಮೆ. ಅದರಲ್ಲಿ ತಾರಕಾಸುರ ಆಗಿ ನಮ್ಮ ಗಣೇಶರಾವ್ ಕೇಸರ್ಕರ್ ವಿಜೃಂಭಿಸಿದ್ದಾರೆ ಹಾಗೂ ನಿರ್ಮಾಪಕರು ಕೂಡ ಈ ಚಿತ್ರದ ಮೂಲಕ ಆಗಿದ್ದಾರೆ. ಓಂಕಾರ ಪುರುಷೋತ್ತಮ್ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಾನು ಕೂಡ ರಾಜ ವೈದ್ಯನಾಗಿ ಪಾತ್ರ ಮಾಡಿದ್ದೇನೆ. ಎಲ್ಲ ಕಲಾವಿದರು, ತಂತ್ರಜ್ಞ ಉತ್ತಮವಾದ ಕೆಲಸ ಮಾಡಿದ್ದಾರೆ. ನಾವು ಅಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಇಂತಹ ಚಿತ್ರಗಳನ್ನ ಪ್ರೋತ್ಸಾಹ ಮಾಡಿ ಇಡೀ ಒಂದು ಟೀಮ್ ಅನ್ನ ಉತ್ತೇಜನ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ.
ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈಗಾಗ್ಲೇ ನೋಡ್ತಾ ಇದೀರಾ ಎಲ್ಲಾ ಫಿಲಂ ನಲ್ಲಿ ಈ ಡ್ರಗ್ಸ್ ಮಾರೋದಿರ್ಬೋದು ಅಥವಾ ಗಂಧ ಕಳ್ತನ ಮಾಡೋದು, ಆ ತರ ಫಿಲಂ ನ ಸಂದೇಶ ಕೊಡುವಂತ ಫಿಲಂ ನ ನೋಡ್ತಾ ಇದೀರಾ ಜನ. ಈ ತರ ಒಳ್ಳೆ ಸಿನಿಮಾನ ಬಂದು ನೋಡಿ, ಎಲ್ಲ ಇಡೀ ಫ್ಯಾಮಿಲಿ ಕುತ್ಕೊಂಡು ಶಿವ ಅಂದ್ರೆ ಏನು, ಶಿವನ್ ಪುರಾಣ ಅಂದ್ರೆ ಏನು, ಕತೆಗಳ್ದೆಲ್ಲ ಪೂರ್ತಿ ನಮ್ಗೆ ಅರ್ಥ ಆಗಂಗೆ ಒಂದು ಫಿಲಂ ನಲ್ಲಿ ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ದಯವಿಟ್ಟು ನೀವೆಲ್ಲ ಬಂದು ವಾಟ್ಸ್ಆಪ್ ನಲ್ಲಿ ಸ್ಟೇಟಸ್ ಇಡೋದಲ್ಲ, ಶಿವ ಸೋಮವಾರ ಬಂತಂದ್ರೆ ಬಂದು ಶಿವ ಪುರಾಣ ಶಿವ ಕತೆ ಮಾಡಿರುವಂತ ಫಿಲಂ ನ ಬಂದು ನೋಡಿದಾಗ ನಿಮ್ಗೆ ಕತೆ ಅರ್ಥ ಆಗುತ್ತೆ, ಜನಕ್ಕೆ ಮಾಹಿತಿ ಸಿಗುತ್ತೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕಾರದ ಬಗ್ಗೆ. ಬಂದು ದಯವಿಟ್ಟು ನೋಡಿ ಅಂತ ಹೇಳ್ಕೊಂತೀನಿ. Thank you.
Response ಇದೆ.
ನೀವ್ ಹೇಳ್ಬೇಕೆಲ್ಲಾನು. ನನ್ಗೆ ಒಂದು ಸಿನಿಮಾ ಆಗ್ಬೇಕಾದ್ರೆ ಕ್ಯಾಪ್ಟನ್ ಬಹಳ ಇಂಪಾರ್ಟೆಂಟ್ ಆಗಿ, ನ್ಯಾವಿಗೇಟರ್ ಅಥವಾ ಕ್ಯಾಪ್ಟನ್ ಅಂತ ಏನ್ ಕರಿತೀವಿ, ಡೈರೆಕ್ಟರ್ ಸಿನಿಮಾ ಇದು. ಅವರ ಪರಿಕಲ್ಪನೆ ಮತ್ತು ನಿರ್ಮಾಪಕರ ಗಣೇಶ್ ರಾವ್ ಕೇಸರ್ಕರ್ ಅವರ ಒಂದು ಪರಿಕಲ್ಪನೆ. ಇವತ್ತಿನ ಕಾಲಘಟ್ಟದಲ್ಲಿ ಪೌರಾಣಿಕ ಸಿನಿಮಾಗಳನ್ನ 80ರ ದಶಕದವರೆಗೂ ನಾವು ನೋಡಿ ಬೆಳೆದಂತವ್ರು. ಡಾಕ್ಟರ್ ರಾಜ್ಕುಮಾರ್ ಅಂತ ಮಹಾನ್ ಮೇರು ಕಲಾವಿದರ ಸಿನಿಮಾಗಳನ್ನ ನೋಡಿ ಬೆಳೆದಂತವ್ರು, ಭಕ್ತ ಪ್ರಹ್ಲಾದ, ಕವಿರತ್ನ ಕಾಳಿದಾಸ ಇಂಥ ಸಿನಿಮಾಗಳು ನೋಡಿ ಬೆಳೆದಂತವ್ರು. ಅದರ ಶೇಡು ನಮ್ಗೆ ಯಾವತ್ತೂ ಹೋಗಲ್ಲ.
ತುಂಬಾ ಖುಷಿ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕುರುಕ್ಷೇತ್ರ ಬಿಟ್ರೆ ಯಾವ್ದು ಪೌರಾಣಿಕ ಸಿನಿಮಾಗಳು ಬಂದಿರಲಿಲ್ಲ. ಸೊ ನನ್ನ ನಿರ್ಮಾಣದ ಮೊದಲನೇ ಸಿನಿಮಾ ಒಂದು ಡಿಫ್ರೆಂಟ್ ಆಗಿ ಕೊಡ್ಬೇಕನ್ನೋ ಕಾರಣಕ್ಕೆ ಈ ತಾರಕೇಶ್ವರ ರೂಪದಲ್ಲಿ ಬಂದಿದ್ದೀನಿ. ಜೊತೆಗೆ ನಮ್ಮ ಡಿ ಬಾಸ್ ಇವರ ಒಂದು ಪ್ರೇರೇಪಣೆ ಮೇಲೆಗೆ ಈ ಸಿನಿಮಾನ ನಿರ್ಮಾಣ ಮಾಡಿ ಒಳ್ಳೆ ಅಭಿನಯ ಮಾಡಿದೀನಿ ಅಂತ ಎಲ್ಲ ನಮ್ಮ ಪ್ರೇಕ್ಷಕರು, ಆತ್ಮೀಯರು, ಗೆಳೆಯರೆಲ್ಲ ಹೇಳ್ತಾ ಇದಾರೆ. ತುಂಬಾ ಖುಷಿ ಆಗುತ್ತೆ. ಈ ಪ್ರೇಕ್ಷಕರ ಒಂದು ಮುಖದ ಒಂದು ಮಂದಹಾಸ ನೋಡಿದಾಗ ನಮ್ಗೆ ಎಷ್ಟೇ ನೋವಿದ್ರು ಕೂಡ ಅದು ನಮ್ಗೆ ಒಂಥರ ಒಳ್ಳೆಯ ಮಂದಹಾಸನೇ ಅದು. ಅಷ್ಟೇ ಖುಷಿ ಆಗ್ತಾ ಇದೆ. ನೋಡೋಣ, ಭಾರ ದೇವ್ರ ಮೇಲೆ ಹಾಕಿದೀವಿ, ಆ ಈಶ್ವರ ನಮ್ಮನ್ನ ಯಾವ ರೀತಿ ದಡ ಮುಟ್ಟಿಸ್ತಾನೆ ನೋಡೋಣ. ಅದಲ್ಲದೆ ಇವತ್ತು ಒಂದು ಮಲ್ಟಿ ಕ್ರೋರ್ ಸಿನಿಮಾ, ನಮ್ಮ ಶಿವರಾಜ್ ಕುಮಾರ್ ಅವರ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಸಿನಿಮಾ ಅಂದ್ಮೇಲೆ ಜಾಸ್ತಿ ಪ್ರೇಕ್ಷಕರು ಆ ಕಡೆ ಹೋಗಿರ್ತಾರೆ. ಆ ಒಂದು ಗಲಾಟೆನಲ್ಲೂ ಆ ಒಂದು ಅಬ್ಬರದಲ್ಲೂ ನಮ್ಮ ತಾರಕೇಶ್ವರ ನೋಡಕ್ಕೆ ಜನ ಬಂದಿದ್ದಾರೆ ಅನ್ನೋದು ನಮ್ಮ ಸಂತೋಷ, ಖುಷಿ ಆಗ್ತಾ ಇದೆ. ನೋಡೋಣ, ಎಲ್ಲ ನಮ್ಮ ಪ್ರೇಕ್ಷಕವ್ರಿಗೆ ಬಿಟ್ಟಿದೀವಿ. ಜೊತೆಗೆ ನಮ್ಮ ಕರ್ನಾಟಕ ಸೇನೆಯ ಎಲ್ಲಾ ಪದಾಧಿಕಾರಿಗಳು ಸಿನಿಮಾನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಹಾಗಾಗಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ನಮ್ಮ ಬಸವರಾಜ್ ಪಡಕೋಟೆ ಅವರು ಬಂದಿದ್ದಾರೆ. ಇವರ ಒಂದು ಅಧ್ಯಕ್ಷತೆಯಲ್ಲಿ ನಮಗೆ ಬಹಳ ಬೆಂಬಲ ಕೊಡ್ತಾ ಇದ್ದಾರೆ. ಸುಮಾರು ಫ್ಲೆಕ್ಸ್ ಗಳನ್ನ ಹಾಕಿ ಕಾರ್ಯಕರ್ತರು ಆಟೋ ಮುಖಾಂತರ ಬಂದು ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವರ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸೇನೆಗೆ ಧನ್ಯವಾದಗಳು ಸರ್. ಇನ್ನು ಬಿಕ್ಕಿದ್ದು ನಿಮ್ಮ ಮೀಡಿಯಾ ಮುಖಾಂತರ ಯಾವ ರೀತಿ ಜನ ಬೆಂಬಲ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹುಬ್ಳಿ, ಧಾರವಾಡ ಎಲ್ಲ ಒಳ್ಳೆ ಕಲೆಕ್ಷನ್ ಇದೆ ಆ ಕಡೆ ಎಲ್ಲ.
ಚೆನ್ನಾಗಿ ನಡೀತಾ ಇದೆ ಸರ್, ಒಳ್ಳೆ ಓಪನಿಂಗ್ಸ್ ತಗೊಂಡಿದೆ. ಯಾಕಂದ್ರೆ ಈ ಜಾನರ್ ಸ್ವಲ್ಪ ಜನಕ್ಕೆ ಇಷ್ಟ ಆದ್ರೆ ಖಂಡಿತ ಬಂದು ನೋಡ್ತಾರೆ. ಮೈಸೂರಲ್ಲಿ ಚೆನ್ನಾಗಿ ನಡೀತಾ ಇದೆ, ಹುಬ್ಳಿಲೂ ಚೆನ್ನಾಗಿ ಓಪನಿಂಗ್ಸ್ ಆಗಿದೆ. ಹುಬ್ಳಿನಲ್ಲೂ ಪಟಾಕಿ ಅದು ಇದೆಲ್ಲ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ. ಇನ್ನು ಬಿಜಾಪುರಲ್ಲಿ ಓಪನಿಂಗ್ ಚೆನ್ನಾಗಾಗಿದೆ, ಆಮೇಲೆ ಮೈಸೂರಲ್ಲೂ ಚೆನ್ನಾಗಾಗಿದೆ, ಚಾಮರಾಜನಗರ ಚೆನ್ನಾಗಾಗಿದೆ. ನೋಡೋಣ, ಇನ್ನು ಭಗವಂತನ ಇಚ್ಛೆ.